ದ್ವಾರಕೀಶ್ ಅವರ ನನ್ನ ಒಡನಾಟ ಸುಮಾರು 40 ವರ್ಷದ್ದು. ಯಾಕೆಂದರೆ ಸಿನಿಮಾ ಹುಟ್ಟಿದ್ದೇ ಮೈಸೂರಲ್ಲಾದ್ರಿಂದ ನಮ್ಮ ಮನೆಗೂ ಎಲ್ಲ ಸಿನಿಮಾ ಪ್ರೀಮಿಯರ್ ಸ್ಟುಡಿಯೋದಲ್ಲೇ ಅವಾಗ ಆಯ್ತಾಯಿದ್ವು. ಅದು ಬಿಟ್ಟರೆ ನಾವು ಚೆನ್ನೈಗೆ ಹೋಗ್ತಾ ಇದ್ವು. ಅವರು ನಮ್ಮನ್ನು 135 ರೂಪಾಯಿ ಫ್ಲೈಟಲ್ಲಿ ಕರೆಸ್ಕೋತಾರೆ. ಫ್ಲೈಟಲ್ಲಿ ಹೋಗ್ತಿದ್ವು ಅವತ್ತು ನಾವು. ಅಶ್ವತ್ತು, MP Shankar, ನಾನು ಮೈಸೂರಿಂದ ಬಂದು ಅವರ ದ್ವಾರಕೀಶಲ್ಲಿ ಆ್ಯಕ್ಟಿವ್ ಮಾಡಿದ್ದೀವಿ. ಆದರೆ ಮೇಜರ್ ನನ್ನ ಅವರ ಬಾಂಧವ್ಯ ಒಂದು 15 ವರ್ಷದ ಬೇರೆ ಥರ ಆಯಿತು, ಡ್ಯಾನ್ಸ್ ರಾಜ ಡ್ಯಾನ್ಸಿಂದ. ಯಾಕೆಂದರೆ ಪ್ರೀಮಿಯರ್ ಸ್ಟುಡಿಯೋನ ಮುಚ್ಚಿಬಿಟ್ರು. ನಾವೆಲ್ಲ ಮೈಸೂರಿನವರು, ಅದೇ ದರ್ಶನ್ ಅವ್ರ ಫಾದರು, MP Shankar, ತೂಗು ಅಶ್ವಥ್ ಅವರು ಎಲ್ಲ ಸ್ಟುಡಿಯೋ ಓಪನ್ ಆಗಬೇಕು ಅಂತ ಸ್ಟ್ರೈಕ್ ಮಾಡಿದ್ರು. ಅವರು ಬಸವರಾಜಯ್ಯನವರು ಓಪನ್ ಮಾಡ್ತೀವಿ ಅಂದರು. ಪಿಕ್ಚರ್ ಮಾಡೋರು ಇಲ್ವಲ್ಲ, ನಾವೇ ಹೋಗಿ ಬಂದು ನೀವು ಆಗ ದ್ವಾರಕೀಶ್ ಅವ್ರ ಮೈಸೂರು ಪ್ರೆಸ್ ಪೀಪಲ್ಸ್ ಎಲ್ಲ ಹೋಗಿ, ಸರ್ ಒಂದು ಪಿಕ್ಚರ್ ಮೈಸೂರಲ್ಲಿ ಮಾಡಿ, ನೀವು ಬಂದು, ನೀವು ಮೈಸೂರಿನವರಾಗಿ ಬರೀ ಬೆಂಗಳೂರು ಚೆನ್ನೈಲೇ ಮಾಡಿದ್ದೀರಾ ಅಂತ ನಾವು ಹೇಳಿದಾಗ, ಆಡ್ಕೊಂಡು ಬಂದು ಮಾಡ್ತೀನಿ ಅಂತೇಳಿ ಸಟ್ಟಾಕಿ ಪ್ರೀಮಿಯರ್ ಶೋದಲ್ಲಿ ಡ್ಯಾನ್ಸ್ ಡ್ಯಾನ್ಸು ಒಂದೊಂದು ಸಾಂಗು ಏಳು ಏಳು ದಿನ ತೆಗೆದಿದ್ದೀವಿ. ಓಂ ನಮಃ ಶಿವಾಯ ಅಂತ ಒಂದು ಸಾಂಗ್ ಇದೆಯಲ್ಲ ಆ ಪಿಕ್ಚರ್ಲಿ ಸೆಟ್ಟು, ಅಲ್ಲಿ 4 ಶಿವನ ವಿಗ್ರಹಗಳು ಮಾಡಿಸಿದ್ರು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆ ಸಾಂಗಿಗೆ. ಅದನ್ನು ಹೋದಾಗ ನಾವೊಂದು ಫ್ಲ್ಯಾಟ್ ಇದನ್ನು ಅಲ್ಲಿ ಕೊಟ್ಬಿಟ್ವು. ಇವತ್ತು ಅದು ಮಹದೇಶ್ವರ ಬೆಟ್ಟದ ಮುಂಭಾಗ, ಮಹದೇಶ್ವರನ ಬೆಟ್ಟ ಇದೆಯಲ್ಲ, ಆ ಗೇಟಲ್ಲಿ ಇಟ್ಟಿದ್ದಾರೆ ಒಂದು ಶಿವನ ಪ್ರಯತ್ನ ಬ್ಲೂ ಕಲರ್ ಹೊಡೆದು, ಅದು ನಾವೇ ದಾನ ಮಾಡಿದ್ದು, ದ್ವಾರಕೀಶ್ ಅವರದೇ ಅದು. ಇದಾದಮೇಲೆ ನಡೀತು, ಇವತ್ತು ನೋಡೋಕ್ಕಾಗಿತ್ತು. ಇವತ್ತು ಇಂಡಸ್ಟ್ರಿ ಬೆಳೆಯೋಕ್ಕೆ ಎಷ್ಟು ಸಹಾಯವಾಗಿದೆಯೋ, ಇನ್ನೊಂದು ಮಾತು ನೋವಿಂದ ಹೇಳ್ತೀನಿ, ಇವತ್ತು ಇಂಡಸ್ಟ್ರಿ ಹಾಳಾಗೋಕ್ಕೂ ಅವರೇ ಕಾರಣ. ಯಾಕೆಂದರೆ ಅವ್ರು ಜವಾಬ್ದಾರಿ ತಗೊಂಡು ಬೆಳೆಸ್ತಿಲ್ಲ. ಬೆಳೆಸಿದ್ರೆ ಇವತ್ತು ಇನ್ನೂ ಚೆನ್ನಾಗಿ ಹೋಗಿರೋದು. ಯಾಕೆಂದರೆ ಅಣ್ಣ ಅವ್ರಿಗೆ ನಾಲೆಡ್ಜು ಮಾತಾಡೋಕ್ಕೆ ಬರ್ತಿಲ್ಲ, ಪಾಪ ಇಂಗ್ಲೀಷು ವ್ಯಾಪಾರ ಗೊತ್ತಿರಲಿಲ್ಲ. ಇವರು ವ್ಯಾಪಾರ ಗೊತ್ತಿತ್ತು, ಇವರು ಕರೆಕ್ಟಾಗಿ ಬೆಳೆಸ್ಬೇಕಾಗಿತ್ತು. ಇಷ್ಟೇ ನಾನು ಇವತ್ತು ಕಳ್ಕೊಂಡಿದ್ದೀವಿ ನಷ್ಟ, ನಮಗೂ ನೋವಿದೆ. ಇವತ್ತು ಇಂಡಸ್ಟ್ರಿಗಂತೂ ದೊಡ್ಡ ನಷ್ಟನೇ.